ನಮ್ಮಪ್ಪ ಯಾರು ಗೊತ್ತಾ? ಈ ಡೈಲಾಗ್ ಇದೆಯಲ್ಲ, ಎಷ್ಟು ಜನ ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳನ್ನ ಹಾಳು ಮಾಡಿದೆ. ಇಲ್ಲೂ ಕೂಡ ಅಂಥದ್ದೇ ಒಂದು ಸ್ಟೋರಿ ಇದು. ಸೆಕ್ಯೂರಿಟಿ ಗಾರ್ಡ್ ಮೇಲೆ ಯುವಕನೊಬ್ಬ ಹಲ್ಲೆ ಮಾಡ್ತಾನೆ. ಸೆಕ್ಯೂರಿಟಿ ಗಾರ್ಡ್ ಮೇಲೆ ಯುವಕನೊಬ್ಬ ಹಲ್ಲೆ ಮಾಡುವಂಥದ್ದು. ಯಾಕೆ ಹಲ್ಲೆ ಮಾಡ್ತೀಯ ಅಂತ ಕೇಳಿದ್ರೆ, ನಾನು IPS ಅಧಿಕಾರಿ ಮಗ ಅಂತ ಹೇಳಿ ದರ್ಪವನ್ನ ತೋರಿದ್ದಾನೆ ಯುವಕ. ಬೆಂಗಳೂರಿನ ಕುಂಬಳಗೋಡಿನಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಪ್ರಾವಿಡೆಂಟ್ ಸನ್ವರ್ತ್ ಅಪಾರ್ಟ್ಮೆಂಟ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಇಬ್ಬರು ಯುವತಿಯರನ್ನ ಆತ ಕರೆತಂದಿದ್ನಂತೆ. ಅಪಾರ್ಟ್ಮೆಂಟ್ಗೆ 12 ಗಂಟೆ ಬಳಿಕ ಮತ್ತೊಬ್ಬ ಹುಡುಗಿ ಕೂಡ ಬರ್ತಾರೆ. ಅಪರಿಚಿತರ ಪ್ರವೇಶ ಇಲ್ಲ ಅಂತ ಸೆಕ್ಯೂರಿಟಿ ಗಾರ್ಡ್ ಹೇಳಿದ್ದಕ್ಕೆ ಆತನ ಮೇಲೆ ಹಲ್ಲೆಯನ್ನ ಮಾಡಿದ್ದ ಅಂತಕ್ಕಂಥ ಆರೋಪ ಇರುವಂಥದ್ದೀಗ. ಕೋಪದಿಂದ ಸೆಕ್ಯೂರಿಟಿ ಗಾರ್ಡ್ ಮೇಲೆ ವರುಣ್ ಹಲ್ಲೆಯನ್ನ ಮಾಡ್ತಾನೆ. ಹಲ್ಲೆಯಿಂದ ಕಿವಿ ನನಗೆ ಕೇಳಿಸ್ತಾ ಇಲ್ಲ ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ ಈಗ ದೂರನ್ನ ಕೊಟ್ಟಿದ್ದಾರೆ. ಈ ವ್ಯಕ್ತಿ ನನ್ನ ಮೇಲೆ ಹಲ್ಲೆಯನ್ನ ಮಾಡ್ದ ಅಂತ ಹೇಳಿ. ಪುನೀತ್ ಅಂತಕ್ಕಂಥ ಸೆಕ್ಯೂರಿಟಿ ಗಾರ್ಡ್ ಹಲ್ಲೆಗೊಳಗಾದಂಥ ವ್ಯಕ್ತಿ
ಏನು ನಿಮ್ಮ ಪ್ರಾಬ್ಲಮ್?
ಹಾಂ, 12 ಗಂಟೆ ಮೇಲೆ ಅಲೌಡ್ ಇರೋದಿಲ್ಲ
ಅಲೌಡ್ ಇಲ್ಲ ಅಂದ್ರೆ
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ರಾತ್ರಿ 12 ಆಗಿದೆ, ಮಧ್ಯರಾತ್ರಿ ಹುಡುಗಿನ ಕರ್ತಾ ಇದ್ದಾನೆ.
ಸರ್. ಇಲ್ಲಿ ಫ್ಯಾಮಿಲಿ ಫ್ಲಾಟ್ಗೆ ಒಂದು
ಯಾವ ಊರು ನಿಂದು?
ಅಪರಿಚಿತರಿಗೆ ಎಂಟ್ರಿ ಇಲ್ಲಪ್ಪ,
ನಿಮಿಷ
ಯಾವ ಊರು ನಿಂದು?
ಆ ಥರ ರಾತ್ರಿ ಕರೆ ತರಬೇಡ ಅಂತ ಹೇಳಿದ್ದಕ್ಕೆ
ಸರ್, ಒಂದು ನಿಮಿಷ ಸರ್, ಇರಿ ಸರ್. ಓಕೆ ಸರ್, ಸರಿ ಸರ್, ಆಯಿತು.
ಹಾಂ,
ಒಂದು ನಿಮಿಷ ಸರ್.
ಆ ಯುವಕ ಹಲ್ಲೆಯನ್ನ ಮಾಡ್ತಾನೆ ಸೆಕ್ಯೂರಿಟಿ ಗಾರ್ಡ್ ಮೇಲೆ.
ಸರಿ ಸರ್,
ಅದಷ್ಟೇ ಅಲ್ಲ,
ಒಂದು ನಿಮಿಷ ಸರ್,
ಏಯ್, ಯಾರು ಗೊತ್ತ ನಾನು?
ನಮ್ಮಪ್ಪ ದೊಡ್ಡ ಅಧಿಕಾರಿ, ನಾನು IPS ಅಧಿಕಾರಿ ಮಗ, ನನ್ನನ್ನೇ ತಡಿತೀಯಾ ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾನೆ ಅಂತಕ್ಕಂಥ ಆರೋಪ ಇರೋದು ದೃಶ್ಯದಲ್ಲೂ ನೋಡ್ತಾ ಇದ್ದೀವಿ, ಹಲ್ಲೆಯನ್ನ ಮಾಡ್ತಾ ಇರುವಂಥದ್ದು.
ಯಾರು ಗೊತ್ತ ನಾನು ನಿಂಗೆ? ಯಾರು ನೀನು?
ಕರ್ಕೊಂಡೋಗಿ.
ಯಾರೋ ಇಷ್ಟು?
ನಾನೇ ಮಾತಾಡಿ ಸರ್.
ಏನು ನಿನ್ನ ಪ್ರಾಬ್ಲಮ್?
ಹಾಂ, 12 ಗಂಟೆ ಮೇಲೆ ಅಲೌಡ್ ಇರೋದಿಲ್ಲ ಸರ್.
ಅಲೌಡ್ ಇಲ್ಲ ಅಂದ್ರೆ ರೆಸಿಡೆಂಟ್ ಏನು ಮಾಡಬೇಕು?
ಹಾಂ ಸರ್, ಇಲ್ಲಿ ಫ್ಯಾಮಿಲಿ ಫ್ಲಾಟ್ಗೆ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಇರಿ ಸರ್.
ರೆಸಿಡೆಂಟ್ ಏನು ಮಾಡಬೇಕು? ಯಾವ ಊರು ನಿಂದು? ಯಾವ ಊರು ನಿಂದು? ಕುತ್ಕೊಳ್ಳೋದೇ, ಕುತ್ಕೊಂಡು ಮಾತಾಡೋದು ಒಳಕ್ಕೆ ಬಾಳು.
ಓಕೆ ಸರ್, ಸರಿ ಸರ್, ಆಯಿತು.
ಹಾಂ, ಕುತ್ಕೊಂಡು ಮಾತಾಡೋದು.
ಒಂದು ನಿಮಿಷ ಸರ್. ಸರಿ ಸರ್, ಇರಿ ಸರ್, ಇರಿ ಸರ್, ಒಂದು ನಿಮಿಷ ಸರ್.
ಈಗ ಏಯ್, ಯಾರು ಗೊತ್ತಲ್ಲ ನಾನು? ಯಾರು ಗೊತ್ತಲ್ಲ ನಾನು ನಿಮಗೆ?
ಸರಿ ಸರ್, ಸರಿ ಸರ್, ಬಿಡ್ತೀನಿ ಸರ್, ಬಿಡ್ತೀನಿ.
ಕುತ್ಕೊಂಡ್ಬಿಡು. ಬಿಡೋ, ಮಾತಾಡ್ತೀನಿ ಒಂದ್ಸಲಿ.
ಹಾಂ, ಬಿಡ್ತೀನಿ ಸರ್, ಬಿಡ್ತೀನಿ.
ಹಾ, ಯಾರು ನೀನು?
ಕರ್ಕೊಂಡೋಗಿ, ಕರ್ಕೊಂಡೋಗಿ ಸರ್.
ಕಮಿಟಿ ಮೆಂಬರ್ ಇಲ್ಲ ಮಗ ಇರ್ತೇನೆ ನೀನು.
ಸರಿ ಸರ್, ಸಾರಿ ಸರ್,
ಕೆಲಸದಲ್ಲಿ ಇರ್ತಾನೆ ನಾಳೆ ಬೆಳಗ್ಗೆ ನೀನು.
ಸರಿ ಸರ್,
ನಾಳೆ ಬೆಳಗ್ಗೆ ಕೆಲಸದಲ್ಲಿ ಇರ್ತೇನೆ ನೀನು. ಅದ್ಯಾರು ಗೊತ್ತಾ ನಿಂಗೆ?
ಸರಿ sir, sorry
DCP ಮಗ ನಾನು. ಯಾರ ಹತ್ರ
ಫೋನ್ ಕರೋ ಸರ್.
ಮಾತಾಡೋದು ನೀನು?
Sorry sir.
Sir, ವಿಶ್ವಾಸ.
Hello, phone ಕರೋ sir.
Deputy commissioner of police ಮಗ ಅಂತೆ ಈತ. ನಿಜಕ್ಕೂ ಕೂಡ ಈ ವ್ಯಕ್ತಿಯ ಅಪ್ಪ ಹೆಮ್ಮೆ ಪಟ್ಕೊಂಡಿರ್ತಾನೆ, ನನ್ನ ಮಗ ಇಬ್ಬರು ಹುಡುಗಿಯರನ್ನು ಕರ್ಕೊಂಡು ಹೋಗಿದ್ದ, ನನ್ನ ಹೆಸರನ್ನ ಹೇಳಿ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ ಅಂತ ಹೇಳಿ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಆ ವ್ಯಕ್ತಿ ಪಾಪ ಸೆಕ್ಯೂರಿಟಿ ಗಾರ್ಡ್ ಏನು ಹೇಳ್ತಿಲ್ಲ, ಸರ್ 12 ಗಂಟೆ ಆದ್ಮೇಲೆ ನಾವು ಅಪರಿಚಿತರನ್ನ ಒಳಗಡೆ ಬಿಡೋದಿಲ್ಲ, ರೂಲ್ಸ್ ಇದೆ ಅಂತ ಹೇಳಿ. ಅಷ್ಟಕ್ಕೆ ಹಲ್ಲೆಯನ್ನ ಮಾಡೋದಕ್ಕೆ ಮುಂದಾಗ್ತಾನೆ, ಅವಾಚ್ಯ ಶಬ್ದದಿಂದ ನಿಂದಿಸ್ತಾನೆ. ನಮ್ಮಪ್ಪ ಯಾರು ಗೊತ್ತಾ, ನಾನು ಯಾರು ಗೊತ್ತಾ, ನಾಳೆ ನೀನ್ ಕೆಲಸದಲ್ಲಿ ಇರ್ತೀಯ ಅಂತ ಸವಾಲ್ ಬೇರೆ ಹಾಕ್ತಾನೆ. ಹಾಗಿದ್ರೆ ಅವ್ನು ತನ್ನ ಕೆಲಸ ಮಾಡಬಾರ್ದ ಇಲ್ಲಿ? ನಾಳೆ ಏನೇ ಸಮಸ್ಯೆ ಆದ್ರೂ ಅಗೇನ್ ಕೇಳೋದು ಇದೇ ಸೆಕ್ಯೂರಿಟಿ ಗಾರ್ಡ್ಗಳನ್ನ, ನೀವೇನ್ ಮಾಡ್ತಾ ಇದ್ರಿ, ಹೇಗೆ ಒಳಗಡೆ ಬಿಟ್ರಿ ಅಂತ ಹೇಳಿ.
ಈ ರೀತಿಯಾಗಿರ್ತಕ್ಕಂಥ ದರ್ಪ ತೋರುವಂಥವ್ರು. ಈಗ ಸದ್ಯ ವ್ಯಕ್ತಿ ಎಲ್ಲಿದ್ದಾನೆ, ಆ ಯುವಕ ಎಲ್ಲಿದ್ದಾನೆ ಗೊತ್ತಲ್ಲ, 21 ವರ್ಷ ಅಂತೆ ಈತನಿಗೆ. ಈತನ ಮೇಲೆ ಆರೋಪ ಕೇಳಿ ಬಂದಿರುವಂತದ್ದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಫೋಟೋಲ್ಲಿ ಯಾವುದೋ ಜೊತೆಯಲ್ಲಿ ಫೋನ್ನಲ್ಲಿ ಮಾತನಾಡ್ತಿರುವಂತೆ ವ್ಯಕ್ತಿ ಆತನೇ ಹಲ್ಲೆ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ.
ನಾನೇ ಮಾತಾಡಿ ಸರ್.
ಏನ್ ನಿನ್ ಪ್ರಾಬ್ಲಮ್?
ಹಾಂ, 12 ಗಂಟೆ ಮೇಲೆ ಅಲೌಡ್ ಇರೋದಿಲ್ಲ ಸರ್.
ಅಲೌಡ್ ಇಲ್ಲ ಅಂದ್ರೆ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಂದ್ರ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ, ಫೋನದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಮಂಜುನಾಥ್, ಇವರಪ್ಪ ಯಾರು ಅಂತ, ಯಾರ DCP?
Raghavendra, ಇಲ್ಲಿವರೆಗೂ ಕೂಡ ಯಾರು ಅವ್ರ ತಂದೆ ಅಂತ ಗೊತ್ತಾಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು DCP ಮಗ ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಏನೊಂದು ಪ್ರಾವಿಡೆಂಟ್ ನಾರ್ತ್ ವರ್ತ್ ಅಪಾರ್ಟ್ಮೆಂಟ್ ಇದೆ, ರಾತ್ರಿ ಸುಮಾರು 11 ಗಂಟೆ 12 ಗಂಟೆ ಮೇಲೆ ಆದ್ರೆ ಗೇಟೆಡ್ ಕಮಿಟಿ ಆಗಿರೋದ್ರಿಂದ ಅಲ್ಲಿ ಯಾರಿಗೂ ಕೂಡ ಮನೆ ಅಂದ್ರೆ ಒಳಗಡೆಗೆ ಮತ್ತೆ ಹೊರಗಡೆಗೆ ಹೋಗೋಕೆ ಬಿಡಲ್ಲ. ಆ ರೀತಿಯಾಗಿ ಒಂದು ಕಮಿಟಿ ಒಂದು ತೀರ್ಮಾನವನ್ನ ತಗೊಂಡಿರ್ತಕ್ಕಂಥದ್ದು. ಸದ್ಯಕ್ಕೆ ಇದೇ ರೀತಿಯಾಗಿ 11 ಗಂಟೆ ಅಥವಾ 10:30 ಕೂಡ 3 ಜನ ಯುವತಿಯರೊಂದಿಗೆ ಈತ ತೆರಳಿದ್ದ ಒಳಗಡೆಗೆ, ಮತ್ತೆ 12 ಗಂಟೆಯ ನಂತರ ಕೂಡ ಈತ ಇನ್ನೊಂದು ಯುವತಿಯವ್ರ ಜೊತೆಗೆ ಬಂದಿದ್ದ ಅನ್ನೋದು ಮಾಹಿತಿ ಮೇರೆಗೆ ಅಲ್ಲಿ ಗೇಟೆಡ್ ಕಮಿಟಿ ಆಗಿರೋದ್ರಿಂದ ಒಂದು ತೀರ್ಮಾನ ತಗೊಂತಾರೆ. 12 ಗಂಟೆ ಮೇಲೆ ಯಾವುದೇ ವಿಸಿಟರ್ಸ್ ನ ಒಳಗಡೆ ಬಿಡಬೇಡಿ ಬೆಳಗಿನ ಜಾವ 5 ಗಂಟೆವರೆಗೂ ಕೂಡ. ಅದೇ ರೀತಿಯಾಗಿ ಸೆಕ್ಯೂರಿಟಿ ಅಲ್ಲಿ ಬಂದಂತ ಏನೊಂದು ಯುವಕ ಏನ್ ವರುಣ್ ಅಂತ ಬಂದಿದ್ದಾನೆ, ಆತನ ಜೊತೆಗೆ ಯುವತಿ ಏನ್ ಬಂದಿದ್ರೆ ಅವ್ರನ್ನೆಲ್ಲರನ್ನೂ ಕೂಡ ಅವಾಯ್ಡ್ ಮಾಡ್ತಾನೆ, ಬಿಡೋದಿಲ್ಲ ಸರ್ ಒಳಗಡೆ, ನೀವು ಬೇಕಾದ್ರೆ ಹೋಗಿ, ನೀವು ರೆಸಿಡೆಂಟ್ ಆಗಿದ್ರೆ ನೀವು ಒಳಗಡೆ ಹೋಗಿ ಅಂತ ಹೇಳ್ತಾರೆ. ಆದ್ರೆ ಈತ ರಾಯಲ್ ಎನ್ಫೀಲ್ಡ್ ಅಲ್ಲಿ ಬಂದು ಏಕಾಏಕಿ ಸೆಕ್ಯೂರಿಟಿ ಮೇಲೆ ಹಲ್ಲೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಕಿವಿಯ ಒಂದು ತಮಟೆ ಭಾಗದಲ್ಲಿ ಕೂಡ ರಕ್ತವನ್ನು ಕೂಡ ಬಂದಿರ್ತಕ್ಕಂಥದ್ದು. ಸದ್ಯಕ್ಕೆ ರಾಮನಗರ ಏನ್ ರೂರಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡು, ಕುಂಬಳಗೂಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ರಾಮನಗರ SP ನೇತೃತ್ವದಲ್ಲಿ ಒಂದು ತಂಡವನ್ನ ರಚಿಸಿ ಈಗಾಗಲೇ ಒಂದು ತನಿಖೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈತ ಬಳಸಿರ್ತಕ್ಕಂಥದ್ದು ಸಣ್ಣ ಇನ್ಸ್ಪೆಕ್ಟರ್ ಅಥವಾ ASI ಅಲ್ಲ, ಯಾಕಂದ್ರೆ ನಾನು DCP ಮಗ ಅಂತ ಹೇಳಿ ಹೊಡೆದಿರ್ತಕ್ಕಂಥ ಇವ್ರು ಯಾರ DCP ಅಥವಾ ರೂರಲ್ ಏನ SP ಅವರ ಮಗನ ಅನ್ನೋ ರೀತಿಯಲ್ಲಿ ಒಂದು ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥ ಸದ್ಯಕ್ಕೆ ಇಲ್ಲಿವರೆಗೂ ಕೂಡ ಆ ಏನೊಂದು ಅಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕ ನೆರೆಹೊರೆಯವರು ಕೂಡ ಈತನ ವಿರುದ್ಧ ಸಾಕಷ್ಟೊಂದು ಕಂಪ್ಲೇಂಟ್ ಅನ್ನು ಕೂಡ ಮಾಡಿರ್ತಕ್ಕಂಥದ್ದು ತಿಳಿದು ಬಂದಿರತಕ್ಕಂಥದ್ದು ಸದ್ಯಕ್ಕೆ. ರಾಘವೇಂದ್ರ.
ಧನ್ಯವಾದಗಳು ಮಂಜುನಾಥ್ ನೀವೆಲ್ಲ ಮಾಹಿತಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.